ಹೋಗಿ ಕುಳಬಾಣ ದಡ್ಡ್ಯಾಗ ಹೋಗಿ ಕೆರಿದ ಹೆಂಡಿ ತಗೊಂಡು ಕುಳ್ಳು ಬಡುದಾಗದ ಟುಪು ಟುಪುದಾಗದ ನಿಂದದ.
ಹೇ, ಸರಿಯಾಗಿ ಡಬ್ಬಿ ಬಳಿದ ಕಲಿ.
ಯಾಕಂದ್ರ ನನಗ ನಿನಗ ಬಹಳ ಅಜಗಜಾಂತರ ಪರಕದ.
ಹೌದ್ ಹೌದಾ?
ಯಾಕಂದ್ರ ತಂಗಿ, ಬರೇ ಕಂಬಗಿ ಸುರೇಶಾಗ ಹಾಡಿಕೆಯಲ್ಲಿ ಬುಕ್ಕಿಂಗ್ ಆಗೈತಿ ಅಂದ್ರನ ಬರೇ ಹೆಣ್ಣು ಹಾಡು ಹೆಣ್ಮಕ್ಳಿಗೆ ಮೇಯಾಗ ಜ್ವರ ಅಲ್ಲ, ಬಗಲಾಗ ಜ್ವರ ಬಿಡ್ತಾವ, ಬಗಲಾಗ ಜ್ವರ.
ಹಾ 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 ಒಟ್ಟ ತಮ್ಮ ಈ ಕಡೆ ಸಣ್ಣ ಕಟ್ಟಿನ ಅರತನ ಬಿಡಬ್ಯಾಡಿಕಿನ.
ಇರ್ಲಿ ತಮ್ಮ, ಸಣ್ಣಾಗ ತಗೊಂಡ ಹಣ್ಣಾಗ ನೇದ್ರನ ಹೆಣ್ಮಗಳು ಎಲ್ಲಿ ಐತಿ ನನ್ನ ಹಂದಿಗೊಂದು ಊರು ದಾರಿ ಎಣಬೇಕಾ.
ಹಾ ಹಾ ಈಗ ಹೇಳಾರ್ದೆ ಓಡ್ಬೇಕೀಗ, ಹೇಳಾರ್ದೆ.
ನಡಿ. ಹರ ಹರ.
ಆ ಹಾಗೆ ಹಾಗೆ
ನೀವು
ಹಾ ತಮ್ಮ ಬಾಳ್ ಬಾಳ ಕೇಳ್ತಾಳ, ಸಡ್ಲ್ ಬಿಡ್ಬ್ಯಾಡಿಕಿ ನೀವತ್ತ.
ಸಾವಕಾಶ ಸಾವಕಾಶ ತಮ್ಮ, ಗಡಬ ಗಡಬೇಡಸ್ಬೇಡ, ಬದಗಣ ಯಾಕಾಡ್ರೆ ಓಡಿ ಗಿಡಿ ಹೋಗ್ಯಾಳ.
ಏ ಓಡಿ ಹೋಲಾರ್ದ ಮಾಡುಲಿಕ್ಕಿ ನೀವತ್ತ.
ಇರ್ಲಿ ಇರ್ಲಿ, ಬಹಳ ಚಂದ ಹೇಳ್ಯಾಳ, ಬಹಳ ಶಾಣೆ ಅದಾಳ, ಬಹಳ ಹುಷಾರದಾಳ.
ಹಾ ಹಾ
ಶಾಣೆ ಶಾಣೆ ಆಗಿ ಹೋಗಿ ಮತ್ತೆ ಶಾವಿಗೆ ಪಾಯಸ ಕೊಡ್ತಾಳ.
ಒಟ್ಟಕಿಗೆ ದಿಕ್ಕ ತಪ್ಪದಂಗ ದಿಕ್ಕ
ಆಕೆಗೆ ಹೆಂಗ ಆಗೈತಿ ಅಂದ್ರ ತಮ್ಮ,
ಎಲ್ಲಿ ಬಂದ್ರೆ ನಿನಗೆ ಗೊತ್ತಾಗೋದಕ್ಕಿಗೆ.
ಆ ಹಂದಗೊಂದ ಮಾದೇವಿ ಏನ್ ಮಾಡ್ಬೇಕತ್ತಾಳ, ಒಟ್ಟ ಕಂಬಗಿ ಊರಾಗ ಯಾವ ನನ್ನ ದುರ್ಗಾವಿ ಜಾತ್ರೆಯಾಗ ಯಾವ ನಮ್ಮ ಅವ್ವಗಳ ಮುಂದ ನಮ್ಮ ಅಪ್ಪಗಳ ಮುಂದ ಒಟ್ಟ ಮಳಿ ಇಲ್ಲದ ಬಗರಿ ಆಡಿಸಿ ಕಡ್ಯಾಕಾಗಿ ಹೋಗ್ಬೇಕತ್ತಾಳ ಆಕಿ.
ಹೌದ್ ಹೌದಾ? ಹಾ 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 ಹೌದ್ ಹೌದು. ಏ ಮಳಿ ಬೇಕು ಮೊದಲು ಬಗರಿಗೆ.
ತಂಗಿ, ಮಳಿ ಇಲ್ಲಾರ್ದ ಬಗರಿ ಆಡ್ಸಾಕ್ ಹೋದೆ ಅಂದ್ರ ತಂಗಿ ಅದ ಕಡಬಡು ಕಡಬಡು ಮಾಡಿ ಹೋಗಿ ಕೆಂದ ಎಲ್ಲಿ ಬೀಳಕ್ ಬೀಳ್ಬೇಕಾಗ್ತದ, ಕೊಳಚಾಕ ಬೀಳ್ಬೇಕಾಗ್ತದ.
ಹಾ ಹಾ ಹಾ
ತಂಗಿ, ಆ ಬಗರಿಗೆ ಮಳಿ ಇತ್ತಂದ್ರ ಉಗತಲ್ಲಿ ಉಗತಾ ಉಗದ್ರ ಗುರ್ರತ್ತ ಗೋಲಾಕಾರ ಆಗಿ ಕುಂದಿರ್ತದ.
ಹೌದ್ ಹೌದಾ?
ತಂಗಿ, ನಿನಗೊಂದು ಮಾತು ಹೇಳ್ತಾನೆ ಕೇಳ ಮಹಾದೇವಕ್ಕ, ನೀ ಮಾಡೋ ಹಂತದಾಗದ, ನೀ ಮಾಡೋ ಹಂತ ಲೀಲಾ, ನೀ ಮಾಡೋ ಹಂತ ಕಾಯಕ ಹೆಂಗ ನಡ್ದದ?
ಹಾ ಹಾ ಹ್ಯಾಂಗಪ್ಪ ಏನಾಗತ್ತದಕ್ಕಿದೆ ಎಲ್ಲ ಇಲ್ಲಿ?
ತಮ್ಮ ಹುಡುಗರು ಒಂದು ದಗದ ಮಾಡ್ತಾರ ಮಳಿ ಆಗೋಣ.
ಹಾ ಹಾ ಏನ್ ಮಾಡ್ತಾರಪ್ಪ?
ಏನ್ ಮಾಡ್ತಾರ ಗೊತ್ತೈತೇನ ತಮ್ಮ? ಉಸುಕನ್ಯಾಗ ಹೋಗಿ ಉಸುಕನ್ಯಾಗ ಹೋಗಿ ಕೇರಿಂದ ಉಚ್ಚಿ ಹೋದ ಕೇರಿಂದ ಉಂಡಿ ಕಟ್ಟು ದಗದ ಮಾಡಕತ್ತಾಳ, ಉಂಡಿ ಕಟ್ಟು ದಗದ ಮಾಡಕತ್ತಾಳ.
ಹಾ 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 ಗುಬ್ಬಿ ಮನಿ ಗುಬ್ಬಿ ಮನಿ ಕಾಡ್ತಾಳ.
ತಂಗಿ, ಹಂಗೆಲ್ಲ ಮಾಡಬೇಡ, ನನಗ ನಿನಗ ಬಹಳ ವ್ಯತ್ಯಾಸ ಅದ.
ಹೌದ್ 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 ಹೌದ್.
ತಮ್ಮ ಹೆಣ್ಮಗಳ ಬಹಳ ದಾಡಿಸಿ ಅದಳ, ಬಹಳ ದಮ್ಮದಾಳ.
ಹಾ ಹಾ.
ತಮ್ಮ ಬ್ಯಾಡಗಿ ಮೆಣಸಿನಕಾಯಿ ಹೆಂಗಿರ್ತದ?
ಏ ರಗಡ್ ದಮ್ ಇಟ್ಟು ರಗಡ್ ಉದ್ದಿರ್ತದಲ್ಲ.
ಬ್ಯಾಡಗಿ ಮೆಣಸಿನಕಾಯಿ ರಗಡ ಕಲರ್ ಇರ್ತದ, ರಗಡ ಉದ್ದಿರ್ತದ, ರಗಡ ದಮ್ ಇರ್ತದ.
ಹೌದು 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 ಹೌದು.
ತಮ್ಮ ಬ್ಯಾಡಗಿ ಮೆಣಸಿನಕಾಯಿ ಓದಕ್ಕೆ ಖಾರ ಕೊಟ್ಟಿದ್ರ ಖಾರ ಹೊಣತತೇನೋ ಹುಡುಗ.
ಏ ಗೊಡ್ಡ ಕಾರ ಹಾಕದ್ರಪ್ಪ.
ಇದು ಹಂದಗೊಂದ ಮಾದೇವಿ ಅಂದ್ರೆ ಇದು ಗೊಡ್ಡ ಖಾರ ಹೈ, ಬರೀ ಗೊಡ್ಡ ಖಾರ ಹೈ.
ಬರೇ ಶರೀರ ಬೆಳೆಸಾಕಿ ಶರೀರ ಬುದ್ಧಿ ಬೆಳೆದಿಲ್ಲಕ್ಕಿದು.
ತಂಗಿ ಕಂಬಗಿ ಸುರೇಶ ಅಂದ್ರೆ ಹೆಂಗ ಹೇಳ್ತಾನೆ ಕೇಳಿ ನಿನಗ ಮಾದೇವಕ್ಕ.
ಹಾ ಹಾ
ಆ ಹತ್ತು ಕಿಲೋ ಅಲ್ಲಿ ಇಪ್ಪತ್ತು ಕಿಲೋ ಹೋಗಿ ಗೊಡ್ಡ ಖಾರ ಕೊಟ್ಟಿದ್ರ ನಿಂದ ಬ್ಯಾಡಗಿ ಮೆಣಸಿನಕಾಯಿ ಅದ್ರೊಳಗ ಖಾರ ಉತ್ಪತ್ತಿ ಆಗಂಗಿಲ್ಲ.
ಹಾ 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 ಹಾ
ಈ ಕಂಬಗಿ ಸುರೇಶ ನೋಡಾಕ ಬರೇ ಬಾಳ ಚೋಟಿ ಅದಾನ, ಬಾಳ ಈಟ ಅದಾನ.
ಹೌದು ಹೌದು.
ಲವಂಗ ಮೆಣಸಿನಕಾಯಿ ಎಟ್ಟಿರ್ತೈತಿ ಅವು ಕೊಡ್ರಿ.
ಏ ಇಟ್ಟ ಇರ್ತದಲ್ಲ.
ಲವಂಗ ಮೆಣಸಿನಕಾಯಿ ಬರೀ ಬಹಳ ತುಸು ಇರ್ತದ, ನೋಡಾಕ ಒಂದ್ ಅಣಿವಿನಟ್ಟ ಕಾಣ್ತದ.
ಹೌದು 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 ಹೌದು. ಹಾ ಹಾ
ಆ ಹತ್ತು ಕಿಲೋ ಗೊಡ್ಡ ಖಾರದ ಒಳಗ ಬ್ಯಾಡಗಿ ಮೆಣಸಿನಕಾಯಿ ಆಗ ಏ ಅಣ್ಣ ಗಪ್ಪ ಸುಮ್ ಕುಡಿ, ಯಾಕೆ ಏನಾತ್ ನಿನಗ?
ಹಾ ಹಾ ಹಾ. ಏನಪ್ಪ ಇದು ಎಲ್ಲಾರು ಒದ್ರದೇ ಆಗ್ಯದ.
ಶಾಂತ ರೀತಿಯಿಂದ ಕೊಡು ಅಣ್ಣ, ಸುಮ್ ಕೊಡ. ತಮ್ಮ ಆ ಹತ್ತು ಕಿಲೋ ಬ್ಯಾಡಗಿ ಮೆಣಸಿನಕಾಯಿ ಆಗ ಬರೇ ಲವಂಗ ಮೆಣಸಿನಕಾಯಿ ಬರೇ ಒಂದ ಹಿಡಿ ಉಗದ ಹೋಗಿ ಕೆರಿಂದ ಕುಟ್ಟಿ ಕೆರಿಂದ ಖಾರ ತೆಗಿಯ.
ಹಾ ಹೌದು ಹೌದು. ಹಾ ಹಾ
ಮಾದೇವಿ ನೀ ಪೂರ್ತಿ ಬಾಯಾಗ ಹಾಕೊಂಡ್ತೀನಿ ಬ್ಯಾಡ, ಬರೇ ನಾಲಿಗೆ ತುದಿ ಮೇಲೆ ಇಟ್ಕೊಂಡು ನಿನ್ನ ತಳ ಹಿಡಿದು ತುದಿ ತನಕ ಚೊರ್ರ ಅಣವತ್ತನ.
ಹೌದು ಹೌದು ಹೌದು. ಏ ಒಟ್ಟು ಖಾರ ಹಚ್ಚಕಿ ನೀವತ್ತ.
ಏ ಕಂಬಗಿ ಸುರೇಶ ಅಂದ್ರ ಲವಂಗ ಮೆಣಸಿನಕಾಯಿ ಇದ್ದಂಗ.
ಹೌದು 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 ಹೌದು
ಕಂಬಗಿ ಸುರೇಶ ಯಾವಾಗ ಕರಿ ಚವಳ ಬಿಡ್ತಾನ, ಯಾವಾಗ ಕೆಂಪು ಚವಳ ಬಿಡ್ತಾನ, ಕಡಿಬಾರ ಜಾಗಕ್ಕ ಕಡದಂದ್ರ ತಂಗಿ ನಿನಗೆ ಇಸಾ ಸಹಿತ ಎಲ್ಲಾ ಕಡೆ ಇರ್ಬೇಕಾಗ್ತದ.
ಹೌದು ಹೌದು.
ಈ ಕಂಬಗಿ ಹುಡುಗ ಅಂದ್ರ ತಂಗಿ ಬಂದ ನೆಗ್ಗಿನ ಮುಳ್ಳಿದ್ದಂಗ.
ಹಾ ಹಾ ಬೇಕಾದಂಗ ಬಾ.
ನೀ ಎಲ್ಲಿ ಬೇಕಾದಲ್ಲಿ ಕುಂದ್ರಿ, ಎಲ್ಲಿ ಬೇಕಾದಲ್ಲಿ ಬಾ, ಪುರಾಣದಾಗ ಬಾ, ದೃಷ್ಟಾಂತ ಬಾ, ಸಿದ್ಧಾಂತ ಬಾ, ವೇದಾಂತ ಬಾ.
ಹೌದು ಹೌದು ಹೌದು.
ನಿನ್ನ ಮುಕ್ಕಳಿಗೆ ಮಗಳ ಇವತ್ತು ರಾತ್ರಿ ಎಂಟನ್ನು ಕುಡ್ದ ಕಚ್ಚನಗ ಚುಚ್ಚಿ ನಿನ್ನ ಹಂದಗುಂದಕ್ಕೆ ಗ್ರಾಮಕ್ಕೆ ಕಳಿಸ್ತ.
ಏ ಒಟ್ಟು ಚುಚ್ಚಪ್ಪ ಇವತ್ತು ಬಿಡ್ಬೇಡಕ್ಕಿನ.
ತಮ್ಮ ಇರ್ಲಿ, ಹೆಣ್ಮಗಳ ಬಾಳ ಬಾಳ ಮಾತಾಡ್ಯಾಳ.
ಹಾ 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 ಹಾ
ಯಾಕ ಇರ್ಲಿ, ನಮ್ಮ ಊರಿಗೆ ಬಂದಾಳ, ಸುಮ್ಮ ನಾನು ಕಾದ ಹಾಡಿಕೆ ಮಾಡಾಕತ್ತೀನಿ.
ಹಾ ಆಕೆ ಅರಿಬಿ ಹಾ ಬಿಡ್ಬೇಕತ್ತ ನಮಗ.
ಈಕೇನತ್ತಾಳ, ಏ ಸುರೇಶ ನೀ ಎಲ್ಲಿ ಹುಟ್ಟಿ ಬಂದಿವೋ, ಕಪ್ಪಿಗತೆ ಮ್ಯಾಗಿಂದ ಬಿದ್ದಿನ ಸುರೇಶ ನೀ ಎತ್ತು ನನಗ ಕೇಳ್ತಾಳ.
ಹ್ಞೂ ಹ್ಞೂ. ಹೌದು ಹೌದು ಹೌದು. ಹಾ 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 ಹಾ.
ಅಂದ್ರ ಏನು, ನಮ್ಮ ತಾಯಿ ಹೊಟ್ಯಾಗ ಹುಟ್ಟಿ ಮತ್ತ ಮೇಲಾಗಿ ನಮ್ಮ ದುರ್ಗವಣ ಜಾತ್ರೆ ಐತಿ, ನಮ್ಮ ದುರ್ಗವಣದಿಂದ ನಾ ಇಲ್ಲಿ ಬಂದನ.
ಹೌದು ಹೌದು. ಹಾ ಹಾ ಹಾ.
ಮತ್ ಇದು ಅಲ್ಲಾರ್ದ ಕಂಬಗಿ ಯಾವಕ್ಕೆ ಹಂದಗೊಂದು ಮಾದೇವಿ ಇಲ್ಲಿ ಹಾಡಾಕ ಬಂದಾಳ ಅಂದ ಕೂಡ್ಲೇನ, ಇಲ್ಲಿ ನೀ ಹಾಡಾಕ ಬಂದಿ ನಾ ಬರ್ಲಿಕ್ಕ ನೀ ಹೆಂಗ ಬರ್ತಿದ್ಯೋ ಏ ಕಂಬಗಿ ಸುರೇಶ ಅಂತಾಳ.
ಹೌದು ಹೌದು ಹೌದು. ಹಾ ಏನಂತಾಳಪ್ಪ? ಹೌದು ಹೌದು ಹೌದು.
ಏ ಹುಚ್ಚಪ್ಯಾಲಿ ನಿನಗೊಂದು ಮಾತು ಹೇಳ್ತಾನೆ ಕೇಳು.
ಹಾ ಹಾ ಹಾ.
ಕಂಬಗಿ ಸುರೇಶ ಬೇಕಂದಾಗ ತರ್ತಾನ, ಬ್ಯಾಡ ಅಂದಾಗ ಹೊಳ್ಳಿ ಕಳಿಸ್ತಾನ.
ಹೌದು ಹೌದಲ್ಲ.
ತಂಗಿ ಕಂಬಗಿ ಸುರೇಶ ಅಂದ್ರೆ ಹೆಂಗ ಹೇಳ್ತಾನೆ ಕೇಳು, ನೀನು ಬೇಕಾದಾಗ ಅವು ಬ್ಯಾಡಾದಾಗ ಜಾವ.
ಹ್ಞೂ ಹ್ಞೂ ಹೆಂಗಪ್ಪ? ಹಾ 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 ಹಾ.
ಈ ಕಂಬಗಿ ಹುಡುಗಲ್ಲ ಒಂದ್ ಅಲ್ಲ ಎರಡು ಅಲ್ಲ ಇಪ್ಪತ್ತು ಸಹಿತ ಮಾಡ್ಕೊಳ್ಳೋ ಅಂತ ಪವರ್ ಅದ.
ಈಗ ಎಷ್ಟದವ್ರಪ್ಪ?
ಯಾವ ನನ್ನ ಸೋ ನಮ್ಮ ಕೃಷ್ಣ ಪರಮಾತ್ಮಗ ಸೋಳ ಸಾವಿರ ಹನ್ರಿ ಎಂಟು ಮಂದಿ ಪಟ್ಟದ ಋಷಿಯರ.
ಹೌದು ಹೌದು ಹೌದು. ಹಾ ಹಾ ಹಾ.
ಯಾವ ನನ್ನ ಬಾಲ ಬ್ರಹ್ಮಚಾರಿ ಹನುಮಂತ, ಇವನ್ ನೋಡಾಕ ಬ್ರಹ್ಮಚಾರಿ ಕರೆ ನಮ್ಮ ಹನುಮಂತಗ ಸಹಿತ ಹನ್ನೆರಡು ಸಾವಿರ ಮಂದಿ ಹಂಡ್ರದಾರ.
ಹ್ಞೂ ಹ್ಞೂ. ಹೌದು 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 ಹೌದು.
ಈ ಕಂಬಗಿ ಹುಡುಗಗಾದ್ರೂ ಸದ್ಯಕ್ಕೆ ಇಬ್ಬರು ಮಂದಿ ಹಂಡ್ರದಾರ.
ಏ ಇಬ್ರು ಯಾರು ನಿಮಗೂ?
ನೀವು ಗಾಬರಿ ಆಗಿರಿ ಹೋಗ್ಕೊಡ್ರಿ.
ಹಾ ಹಾ ಹಾ
ಅಲ್ಲ, ಇರಕ್ಕೆ ಒಬ್ಬಕಿನದಾಳ ಶಾಲಿನಿ, ಮತ್ತಿನ್ನಬೇಕಿನ ಎಲ್ಲಿ ಆಗಿ ಉಪ ತಮ್ಮ ಅಂತೀರಿ ಮತ್ತೆ. ಯಾಕಂದ್ರ ತಂಗಿ ಮಾತಂದ್ರ ಒಂದ್ ಗಾತದ, ಮಾತಂದ್ರ ಒಂದ ಮೂತದ, ಮಾತಂದ್ರ ಒಂದ್ ರತ್ನದ, ಮಾತಂದ್ರ ಒಂದ ಮಾಣಿಕ್ಯದ.
ಹೌದು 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 ಹೌದು. ಹಾ ಹಾ
ಮಾತ ಬಲ್ಲವಾಗ ಜಗಳ ಇಲ್ಲ, ಊಟ ಬಲ್ಲವಾಗ ರೋಗಿಲ್ಲ. ಹಿಂಗ ಮಾತಾಡ ಪಿಚ್ಚಗ ನಿನ್ನ ಪೀರಿಯ
ಹಾ ಹಾ ನೋಡ್ಲ ಹ್ಯಾಂಗ ಕೂತಾಳ ಈಗ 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 ದೊಕ್ಕನಾಳ ಹಿಂದ.
ಎಲ್ಲಿದಾಳಕ್ಕಿ? ನೀನು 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 ತಳ ತಳ ಬಿಟ್ಟು ಹೋದಿತ್ತು ತಳ.
ಹಾ ಹಾ
ಏನ್ರ ತೆಗದೇನೆ ಎಲ್ಲರ ತಗಂದ ಗಿಚ್ಚು ಗಿಲಿಗಿಲಿ ಯಾವಾರ ನಡೆಸಿಯೋ.
ಹೌದು ಹೌದು.
ಮಾತಾಡಿದ್ರ ತಂಗಿ ಮಾತು ಮಾತಿರ್ಬೇಕು, ಘಾತಾಗಿ ಹೋಗಬಾರ್ದ.
ಏ ಹ್ಯಾಂಗ ನುಡಿಬೇಕ?
ಯಾವ ನಮ್ಮ ಜ್ಞಾನಿಗಳ ಒಂದು ಮಾತು ಹೇಳ್ತಾರ ಓ ತಮ್ಮ, ಜ್ಞಾನಿ ಜ್ಞಾನಿ ಮಿಲೆ ತೋ ದೋ ಭಾತ, ಜ್ಞಾನಿ ಜ್ಞಾನಿ ಮಿಲೆ ತೋ ದೋ ಭಾತ, ಗದ್ಯ ಗದ್ಯ ಮಿಲೆ ತೋ ಧೋಲಾತ.
ಏನಂತಾರಪ್ಪ? ಹೌದು ಹೌದು ಹೌದು. ಹಾ ಹಾ ಇವ್ ಜ್ಞಾನಿಗಳ ಅಲ್ಲಿ.
ಜ್ಞಾನಿಗಳ ಜೋಡಿ ಹೋಗಿ ಮಾತಾಡಿದ್ರೆ ಗುರುವಿನ ಜೋಡಿ ನಾಲ್ಕು ಬುದ್ಧಿ ಮಾತು ಬರ್ತದ, ನಾಲ್ಕು ವಿಚಾರ ಮಾತು ಬರ್ತದ.
ಹೌದು ಹೌದು ಹೌದು
ನಿಮ್ಮಂತ ಕತ್ತಿ ಹೋಗಿ ಜೋಡಿ ಮಾತಾಡ್ಕೋತ ಕೂತ್ರ ತಂಗಿ ಅಲ್ಲಿ ಬುದ್ಧಿ ಮಾತು ಬರಂಗಿಲ್ಲ, ನಾಲ್ಕು ಲಾತಿ ಬೀಳ್ಬೇಕಾಗ್ತದ, ನಾಲ್ಕು ಲಾತಿ ಬೀಳ್ಬೇಕಾಗ್ತದ.
ಹೌದು ಹೌದು ಹೌದು.
ತಂಗಿ ನನಗ ನಿನಗ ಬಹಳ ದೂರದ, ನನಗ ನಿನಗ ಬಹಳ ಅಸ್ಮಾನದ.
ಹಾ ಹಾ
ಯಾಕಂದ್ರ ಸುಮ್ಮ ನಾನು ಜೋಡ್ ಮಾಡ್ಕೊಂಡು ಬಂದನು ಸುಮ್ಮ ಪೂಚ ಜರ ಕಡತ ಏನ್ರ ಇಂದಿ ಮಗಳ ನೆತ್ಯಾಗ ಕಾಲಿ ಇಟ್ಟ ತುಳಿದು ನಿನ್ನ ಕಳಿಸ್ಬೇಕಾಗ್ತದ ಹಂದಗುಂದ ಗ್ರಾಮಕ್ಕ.
ಹೌದು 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 ಹೌದು.
ಮೊದಲೇ ಮಾತ ಕಂಬಗಿ ಹುಡುಗ ರೊಚ್ಚಿಗಳಂಗಿಲ್ಲ.
ಹಾ ಹಾ
ಮಗ್ಲದಲ್ಲ ಮೂರು ಲೋಕದ ಗಂಡ ಬಬಲಾದಿ ಸದಾಶಿವ ಮುತ್ಯ ಹೆಂಗದನ ಗೊತ್ತತ್ತೀನಿ.
ಹಾ ಹಾ
ಯಾವ ನನ್ನ ದ್ವಾಪಾರಯುಗದಾಗ ಮೂರು ಲೋಕದ ಗಂಡ ಅರ್ಜುನ್, ದ್ವಾಪಾರಯುಗದಾಗ ಮೂರು ಲೋಕದ ಗಂಡ ಅರ್ಜುನ, ಕಾಲ ಸದಾಶಿವ, ಗಾಳಿ ಗಾಂಡ, ಧೂಳಿ ಗಾಂಡ, ಕೂತ್ತವ್ರ ಗಾಂಡ, ನಿತ್ತವ್ರ ಗಾಂಡ, ಕೊಲ್ಲಾಪುರ ಮಹಾಲಕ್ಷ್ಮಿ ಗಂಡ, ದುರ್ಗವನ ಗಂಡ, ಮಹಾದೇವಿ ಗಂಡ, ಮೂರು ಲೋಕ ಪಂಡಿ ಬಚಾಗಿ ದೋಸ್ತಾರ.
ಹೌದು ಹೌದು. ಹಾ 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 ಹೌದು ಹೌದು. ಹಾ ಹಾ ತಾರ ಹೋದಿ ಹಿಂಗ.
ಮಹಾದೇವಿದ ಒಡದ ಹೋತ ಹೈ. ತಂಗಿ ಹೇಳಿ ಕೇಳಿ ಕಂಬಗಿ ಮರಿ ಹೈ.
ಹಾ ಹಾ ಹೌದು ಹೌದು ಹೌದು.
ಯಾಕಂದ್ರ ಮಾದೇವಕ್ಕ ಇರ್ಲಿ ತಮ್ಮ ಶಾಣೆದಾಳ ಆಕಿನ ಹೆಣ್ಮಗಳ.
ಹಾ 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 ಹಾ
ಯಾಕಂದ್ರ ಇದು ಇರ್ಲಿ ಹೆಣ್ಮಗಳದು, ಇಲ್ಲಿ ಯಾವ ಕೂತದ ಆ ಸೂರ್ಯನ ಯಾವ ಕಡಿಮಿಡ ಸೊಂಡ್ಯಾವ.
ಹಾ ಇವನು ತಂದ ನೋಡಿ ಇವನ್ನ.
ಸರಿ ಒಂದಿಟ್ಟ ಎಲ್ಲ ನಾವ
ಈಗ ಇಲ್ಲೇ ಕೂತ ನೋಡ ಅವನು.
ಅವ ಜಾಸ್ತಿ ಮಾತಾಡಕತ್ತಿದ್ರ ಮೊದಲು ಹಾರ್ಟ್ ಐತಿ, ಅವ ಹೆಚ್ಚು ಮಾತಾಡಿದ್ರ ಸತ್ತ ಹೊಕ್ಕಣ.
ಏ ಸತ್ತ ಹೊಕ್ಕನಲ್ಲ ಅವ.
ಮತ್ತ ಜಾಸ್ತಿ ನಾ ಏನ್ರ ಅನ್ನಿಪ್ಪ ಅಂತಂದ್ರ ಮೊದಲು ಬಿ ಪಿ ಹೆಚ್ಚಾಗ್ತೈತಿ, ಯಾಕಂದ್ರೆ ಓಡಿ ಹೋದಂದ್ರ ಹೋದ.
ಹೌದು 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 ಹೌದು.
ಅದಕ್ಕಾಗಿ ತಂಗಿ ಇವನು ಎಲ್ಲಿದ ತಗೊಂಡು ಬಂದಿ ಇವನ?
ಹಾ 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 ಏನ್ ಮಾಡ್ತಿದ್ದ ಇವ?
ನನಗೇನು ಹೇಳ್ತಾಳ ತಮ್ಮ, ಏ ಸುರೇಶ ನೀವು ಮೂರು ಮಂದಿ ಕೂಗಲ ತುಂಬ್ತೀರಿ ಅಂತ ನೋಡ್ರಿ.
ಹಾ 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 ನಾವು ಕುದ್ರ ತುಂಬ್ತೇವೆ ನೋಡಪ್ಪ.
ಇಲ್ಲಿ ಸತ್ಯವಾದ ಮಾತದ, ಇಲ್ಲಿ ಲೌಕಿಕ ಮಾತದ.
ಹೌದು ಹೌದು ಹೌದು. ಹಾ ಹಾ ಹಾ
ಯಾವ ಗೋಡ್ರಿ ಎಲ್ಲವೂ ಬರ್ತಾಳಿಲ್ಲ ಕೂಗಲ ತುಂಬ್ಕೋತ ಗೊತ್ತೈತಿ ಖರೆ ಐತೆ ಸುಳ್ಳೈತೆ ನಾ ಹೇಳೋದು ಹೆಂಗ್ರಿ ಕಕ್ಕ?
ಏ ಎಲ್ಲ ಬರ್ತಾಳಲ್ಲ. ಏ ಕರೆ ಕರೆ ಕರೆ.
ಎಲ್ಲಾ ಪುಡಿ ಹೇಳ್ತಿ ಎಲ್ಲವ ಕೂಗಲ ತುಂಬ್ತಾಳಿಲ್ಲ, ಮತ್ ಯಾರ ಯಾರ ನಮ್ಮ ಗಂಡ ಮಕ್ಳು ತುಂಬ್ತಾರ್ರಿ ಕೂಗಲ?
ಹಾ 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 ಏ ಹೆಣ್ಮಕ್ಳೇ ತುಂಬ್ತಾರ ಕೂದಲ.
ಏ ತಂಗಿ ಎಲ್ಲಪ್ಪ ಗಂಡದನ ಕರೆ ಒಂದಿನಾರ ಎಲ್ಲಪ್ಪ ಕೂಗಲ ತುಂಬೇನೇನ್ರಿ?
ಹೌದು ಹೌದು ಹೌದು.
ಮತ್ತ ಕಂಬಾಗಿ ಸುರೇಶ್ ಯಾಕೆ ಕೂಗಲ ತುಂಬ್ತಾನೆ? ಏನ್ ಕೊಳೆಂಬಿದೈತೆ?
ಹಾ ಹಾ
ನೀನು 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 ನೆಗ್ಗ ಬಿಟ್ಟು ಹೋದಿತ್ತು ನೆಗ್ಗ.
ಇವ ಏನ್ ಮಾಡ್ತಾನ ಊರಾಗ?
ಏವ್ರ್ಯಾ ಸೂರು ಬಾರ್ಸೋಣ ತಗದ ಬಹಳ ಬಹಳ ತಗದ ಬಿರುಸೈತಿ ಓ ತಮ್ಮ.
ಹಾ. ಏ ಹ್ಯಾಂಗ್ರಿಪ್ಪ?
ಇವ್ ಏನ್ ಮಾಡ್ತಾನಂದ್ರ ಎಲ್ಲಿ ರಾಯಬಾಗಿ ಬಸ್ ಸ್ಟ್ಯಾಂಡ್ದಾಗ, ರಾಯಬಾಗ ಬಸ್ ಸ್ಟ್ಯಾಂಡ್ದಾಗ ಬಸ್ ಸ್ಟ್ಯಾಂಡ್ ಮಗ್ಗಲ ಕೂತ ಮ್ಯಾಲ ಛತ್ರಿ ಹಾಕೊಂಡ ತಳಗ ಬೂಟ ಕೆರವ ಇಟ್ಟುಕೊಂಡ ಬೂಟು ತಿಕ್ಕತಾನ.
ಹೌದು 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 ಹೌದು. ಹಾ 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 ಹಾ
ಬೂಟು ಪಾಲಿಸೈ ಬೂಟು ಪಾಲಿಸೈ
ಬೂಟ್ ಪಾಲಿಸ್ ಮಾಡವದ ನೀವ ನಮಗ್ ಕೂಲ ತುಂಬ್ತಿರತ್ತಾನ.
ನಿನಗ್ಯಾಂಗ ನಿಗತೈತಿ ಹಾಡಿನ ಹಾದಿ?
ಹಾ ಹೊಡಿ ಇವನು ಬಿಡಬೇಡ.
ಕತ್ತಿಗೇನೋ ಗೊತ್ತು ಕಸ್ತೂರಿ ವಾಸನೆ ಅಂತ ಹೇಳ್ತಾರ.
ಹೌದು ಹೌದು ಹೌದು.
ತಮ್ಮ ಸಾವಿರ ಕಲ್ತಾಗ ಶಾಯಿರಾಗಿ ಹೋಗ್ತದ.
ಹಾ ಹಾ
ಅಂದಲ್ಲೇ ಕಂಬಗಿ ಸುರೇಶ್ ಕರ್ನಾಟಕ ಮಹಾರಾಷ್ಟ್ರಕ ರಾಜ್ಯ ತಾಲೂಕುಗಳಲ್ಲಿ ಎಲ್ಲಿ ಬೇಕಾದಲ್ಲಿ ಹೆಸರು ಗಳಿಸ್ಯಾನ, ಜಗತ್ತದೊಳಗೆ ಹೆಸರು ಉಳಿಸ್ಯಾನ.
ಹೌದು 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 ಹೌದು.
ಏನು ತಿಳ್ಕೊಂಡಿ ಹೈ? ಹೊಳ್ಳಿ ಕೇಳಿದ್ರೆ ಎಚ್ ಬಿ ಪರಿಟ ಕಲ್ಲು ಹೈ.
ಹಾ ಹಾ ಹೌದು ಹೌದು. ಹಾ ಇದಪ್ಪ ಹುಲಿ.
ಇರ್ಲಿ, ಯಾಕಂದ್ರ ಒಂದ್ ಸ್ವಲ್ಪ ಕಾಮಿಡಿ ಇರ್ತದ, ಅವರು ದೊಡ್ಡ ಕಲಾವಂತರ ಅದಾರ.
ಹೌದು ಹೌದು. ಹಾ ಹಾ
ಇರ್ಲಿ, ಯಾಕಂದ್ರ ಒಳ್ಳೆ ಕಲಾವಿದ ಅದಾಳ. ಯಾಕಂದ್ರ ಆಕಿನೂ ಹಾಡಕತ್ತ ಅಂದಾಜ ಒಂದ್ ಮೂವತ್ತು ವರ್ಷ ಆಗಿರ್ಬೇಕು ಅವ್ ಮಾದೇವಕ್ಕ ಹಾಡಕತ್ತ.
ಹೌದು ಹೌದು ಹೌದು
ಯಾಕಂದ್ರ ಆಕಿಗೆ ನನಗ ಇವತ್ತು ಯುದ್ಧಕ್ಕೆ ತಂದ ಹಚ್ಚಾರಂದ್ರ ಅಕ್ಕ ಆದ್ರ ನಾಳೆಗೆ ನೋಡ್ತಾನ ಕರೆ.
ಹೌದು ಹೌದಲ್ಲ.
ಇವತ್ತು ವೈರಿ ಬಂದ್ರ ನಾನು ಜೋಡಿ ವಿದ್ದ ಆಡಕತ್ತಿದ್ರ ವಿದ್ದ ಬಿದ್ದ ಆಗಬೇಕಿರ್ಲ.
ಏ ವಿದ್ಯೆ ವಿದ್ಯೆ ಆಗ್ಬೇಕಿಲ್ಲಿ
ಮತ್ತ ಜರ್ ಕಡ್ತ ಈಕಿಗೆ ಬಂದ ಅಕ್ಕ ಅಣ್ಣಿ ಅಂದ್ರ ದಗದ ಕುದುಬರಿಗೆ ಹಿಡಿತೈತಿ.
ನಿಂದ ಬ್ಯಾರೆ. ಹಾ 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 ಏನ್ ಮಾಡ್ತಾರಿಪ್ಪ?
ಈಗ ನಮ್ಮ ಕಮಿಟಿ ಅವ್ರ ಏನ್ ಮಾಡ್ಯಾರ ತಮ್ಮ? ಯಾವ ನಮ್ಮ ಅಶೋಕ ಹಂಗರಗಿ, ಬಾಳಪ್ಪ ಹಂಗರಗಿ, ಕೃಷ್ಣ ರತ್ನಾಕರ, ಮಲ್ಲಪ್ಪ ಹಂಗರಗಿ, ರಂಗಪ್ಪ ಹಂಗರಗಿ, ಸಂತಪ್ಪ ಹಂಗರಗಿ, ಯಾವ ನಮ್ಮ ಸತ್ಯಪ್ಪ ಹಂಗರಗಿ, ಏನ್ ಉಳ್ದವ್ರು ಎಲ್ಲರಿಗೆ ಹಂಗರಗಿ ಹಂಗರಗಿ ಅಂದ್ರ ಉಳ್ದವ್ರು ತಪ್ಪು ತಿಳ್ಕೊಬಾರ್ದು.
ಹೌದು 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 ಹೌದು. ಹಾ ಹಾ ಹಾ
ಇವ್ರದಟ್ಟ ಹೇಳಿದ್ರ ಸುರೇಶ.
ಹಾ
ಇಲ್ಲಿ ನಮ್ಮ ಅಪ್ಪ ಕೂತಾನ ನೋಡ್ರಿ, ಇದ್ರ ಏವ ಕಲಿಯುಗದ ಕುಡುಕ.
ಹಾ ಹಾ ಹೌದು ಹೌದು.
ಏ ತಮ್ಮ ಹಿಂಗ್ಯಾಕ್ ಮಾಡಕೈತಿ? ಒಮ್ಮೆ ತಿರು ಇದನ್ನ ಹಿಂಗ್ಯಾಕ್ ಮಾಡಾಕತೈತಿ?
ಹಾ ಹಾ
ಇರ್ಲಿ, ಯಾಕಂದ್ರ ಒಂದು ಅಣ್ಣಂದ ಚಟ ಏನೈತಿ ಗೊತ್ತೈತೇನ್ರಿ? ಒಂದು ದಗದ ಮಾಡಿದವ ಅಲ್ಲಿದ ಬರಾನ.
ಹೌದು ಹೆಂಗಪ್ಪ?
ಅವ ಬರಾನ ಏನೈತಿ, ಹೆಣ್ಮಕ್ಳ ಮುಂದೆ ಕಚ್ಚಿ ಹಾಕು ಚಟ ಐತೆ ಅವ್.
ಹಾ ಹಾ ಹಾ
ಎಂತಾರು ಹೊಟ್ಟಿಲಿ ಎಂತಾರು ಹುಟ್ಟಿದ್ರು ದೇವ್ರು, ಯಾಕ ತಿಳ್ಕೊ ನೀನು ತಮ್ಮ ಅಣ್ಣ. ಯಾಕಂದ್ರ ನಿಮ್ಮ ಅವ್ವ ಹೆಣ್ಣು ಮಗಳು ಯಾರ ರಾಣ ಅವ್ವ, ನಮ್ಮವ್ವ ಯಾರು ಹಣ್ಣ ಹಣಮವ್ವ.
ಹೌದು ಹೌದು. ಇರ್ಲಿ ಇರ್ಲಿ. ಹಾ ಹಾ
ಜಗತ್ತದೊಳಗ ಸೂಳಿ ಮಕ್ಕಳು ಇದ್ರು ಸಹಿತ ಜಗತ್ತದೊಳಗ ಸೂಳ್ಯಾರ ಅಂತ ತಿಳ್ಕೊಂಡು ಹೆರತ ಹೆಸರು ಬರಲಿಲ್ಲ.
ಆ ಹೊಂಟ ನೋಡಪ್ಪ ಗಜಲಂಕಣಿ.
ಹೆಂಗ ಹೊಕ್ಕಾಳ ನೋಡ್ಲಿ ಹೇಮಾ ಮಾಲಿನಿ.
ಹೌದು ಹೌದು ಹೌದು.
ಹಾ ಹಾ ಚಲೋ ತಂದು ಕುಡ್ಸಿರಿ ಉಪಾಯ್ಕಿನ ಅಶೋಕ್ ಹಂಗರಿಗೆ ಅವ್ರ.
ಮನಗಂಡ ಮನಗಂಡದ ಮತ್ತೆ ನಿನಗೆ ಹೇಳ್ತೀನಿ.
ಯೂಟ್ಯೂಬ್ದಾಗ ನೋಡಿ ಈಕಿನ ನಾಲ್ಕು ಮಂದಿ ಚಾಯ್ಸ್ ಮಾಡ್ಯಾರ, ಈಕಿನ ಮಾಲಾಸಿರಿನ ತಂದು ನಾಡು ಜೋಡಿ ಕುಡ್ಸ್ಯಾರ.
ಹೌದು ಹೌದು ಹೌದು.
ಇರ್ಲಿ, ದಯಮಾಡಿ ಎಲ್ಲಾರು ಶಾಂತ ರೀತಿಯಿಂದ ಕೂಡ್ರಿ.
ಹಾ
ಯಾಕಂದ್ರೆ ಇನ್ನ ರಾತ್ರಿ ಎಂಟು ಗಂಟೆಗೆ ಒಂಬತ್ತು ಗಂಟೆಗೆ ಯಾವಪ್ಪ ಅಂತಂದ್ರನ ಚೌಡಿಕೆ ಪದಗಳದಾವ.
ಹಾ ಹಾ ಹಾ
ಯಾವ ಗಂಡ ಹಾಡವ್ರು ಮಂಟೂರ್ ಅವ್ರದಾರ, ಹೆಣ್ಣು ಹಾಡವ್ರು ನಾಗೇಶಿ ಮೇಳದವ್ರು ಯಾವಪ್ಪ ಅಂದ್ರ ಗಣಿ ಅವ್ರದಾರ.
ಹೌದು ಹೌದು ಹೌದು.
ಅದಕ್ಕಾಗಿ ಎರಡು ಮೇಳಗಳ ಒಂಬತ್ತು ಗಂಟೆಗೆ ಚೌಡಿಕೆ ಪದಗಳು ಚಾಲು ಆಗ್ತಾವ.
ಹಾ ಹಾ
ಅದಕ್ಕಾಗಿ ದಯಮಾಡಿ ಇನ್ನ ನಮ್ಮದು ಎಂಟು ಗಂಟೆ ತನಕ ಕಾರ್ಯಕ್ರಮ ಆಗ್ತದ. ಎಲ್ಲರೂ ಶಾಂತ ರೀತಿಯಿಂದ ಸ್ತಬ್ಧವಾಗಿ ಈ ಕೌಜಲಿಗೆ ಇಟ್ಟಲ್ಲ ಕುತ್ತಿ ಅಂದ್ರ ಶಾಂತ ಕುಂದರ್ತಿ, ಇಲ್ಲಿಕ ಡಪ್ಪಿಲೆ ಇಡ್ತಾನೆ ನಿನ್ನ ತಲೆ ಹಾಕ. ಮತ್ತ
ಇವದೇ ಹೆಚ್ಚಾಗ್ಯದಪ್ಪ.
ಸೋಮ ಕುಂದ್ರ ನಮ್ಮ ಅಪ್ಪಗಳು ಭಾಳ ಚಂದ ಕೂತಾರ, ಅವುಗಳು ಭಾಳ ಚಂದ ಕೂತಾರ.
ಹೌದು ಹೌದು.
ಅದಕ್ಕಾಗಿ ಹೆಣ್ಮಗಳು ಏನೇನು ವಿಷಯ ಕೇಳ್ಯಾಳ ಏನೇನಿಲ್ಲ ತಮ್ಮ ಪದ್ಯ ರೂಪದಾಗ ಹೇಳೋಣ.
ಹಾ ಹಾ ಹಾ
ಯಾವ ನನ್ನ ಮಗ ಆಗಿರ್ತಕ್ಕಂಥ ಯಾವ ನಮ್ಮ ಗಜಾನನ ಸಂಘದ ಹುಡುಗರು ಆಗಿರ್ತಕ್ಕಂಥ ಯಾವ ಶ್ರೀನಿಧಿ ಹಂಗರಿಗೆ ಮತ್ತು ಯಾವ ನಮ್ಮ ಬೋರಿನ ಗಾಡಿ ಹಂಗರಿಗೆ ಅವರಾದ್ರೂ ಕೂಡ ಎಲ್ಲ ಹುಡುಗರು ತಂದಕ್ಕೇನು ಒಂದು ಕುರುಕುಟಿ ಪ್ಯಾಕೆಟ್ ಹಾಕ್ಯಾರ.
ಹೌದು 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 ಹೌದು. ಹಾ ಹಾ
ಇದನ್ನ ಕುರುಕುರು ಪ್ಯಾಕೆಟ್ ತಗೋಯಪ್ಪ ಹಿಡಿ. ಆ ಇಲ್ಲ ನಾಲ್ಕು ಮ್ಯಾಳದಾವ, ನಾಲ್ಕು ಇಲ್ಲ ಎರಡ ಮ್ಯಾಳದಾವ. ಇರ್ಲಿ, ದಯಮಾಡಿ ಎಲ್ಲರೂ ಶಾಂತ ರೀತಿಯಿಂದ ಕೇಳ್ರಿ. ಹೆಣ್ಮಗಳು ಭಾಳ ವಿಷಯ ನಡೆದಾಳ ಮಸ್ತರ್ ಪದ್ಯ ರೂಪದಾಗ ಹೋಗ್ಲಿ.
ಹಾ ಹೋಲ್ರಿಪ್ಪ, ಹೋಲಿ ಜಗ್ ಹಿಡ್ದ
ಓ ಪಾನೇರ ಒಪ್ಪೋವ ವರತೆಲ್ಲ ಪತಿಗೆ ವಾದ ಹಾಕಕ್ಕೆ ಘರ ಗಾಂಡಗವಾದ ಹಾಕಕ್ಕೆ ಘರ ತೆಲ್ಲ.
ವಾದ ಹಾಕಗಾರ ತ್ಯಲ್ಲ ಹಾಕಗಾರ ತ್ಯಲ್ಲ ಆ
ಏ ಚದುರಣ್ಣ ಬಿಟ್ಟ ಹಾದರ ಕಪದರ ಹಾಸೋ ಮಾದೇವೆ.
ಆಸೋ ನಾರಿಯ ಕಿರತ್ಯಲ್ಲ ಗೆ ಆಗ ಗಾಗೆ ಆಗ ಗೆ ಆ
ಆ ಏ ಏ ಹುಡುಗಿ ಗಂಡನ ಬಿಟ್ಟ ನೇನು ಮೆಂಡಾಗ ಪದರ ಹಾಸ್ತಿ ನಾರಿಯ.
ಆಸೋ ನಾರಿಯ ಕಿರತ್ಯಲ್ಲ ಗೆ ಆಗ ಗಾಗೆ ಆಗ ಗೆ ಆ
ಆ ರಾಯರೆಲದ ರಾಣಿಯ ಬೆರೋದಿಲ್ಲ ಶಿರಸ ವಹಿಸಿ ಸೇವಕ ಸರ ಶಿರಸ ವಹಿಸಿ ಸೇವಕ ಸರ ಇಲ್ಲ.
ಸೇವಕ ಶರತ್ಯಲ್ಲ ಸೇವಕ ಶರತ್ಯಲ್ಲ ಆ
ಏ ಬರು ಎಲ್ಲದೆ ಮಳೆ ಬರುವಾಗ ಗಳೆ ಹೊಡೆದ್ರ ಹೊಲಗಳ
ಹೊರದ ಹೊಲಗಳ ಹರತ್ಯಲ್ಲ
ಏನಮಿ ಕೇಳ ಭೂಮಿನೇ ಹರತಲ್ಲ.
ಹರತ್ಯಲ್ಲ ಗೆ ಆಗ ಗಾಗೆ ಆಗ ಗೆ ಆ
ಏ ಏ ಮಂಗಳ ಸ್ತೋತ್ರ ಇಲ್ಲದ ಮಂಗಳ ಆರೋತೆ ಮಾಡುವ.
ವ್ರತ ಮಾಡುವ ಆರೋಗ್ಯಲ್ಲ ಗೆ ಆಗ ಗಾಗೆ ಆಗ ಗೆ ಆ
ಏ ತೋರ್ವೆಗಲ್ಲ ದೇವರ ಮೂರ್ತಿಯಲ್ಲ ದೋಡ್ವಿಲದ ಮಣಿಯ ಧರ್ಮೇಶ
ಧರ್ಮೇಟ ತೆಲ್ಲ
ಅಲ್ಲ ದಾಣವಿಲ್ಲದ ಮಣಿಯ ಧರ್ಮೇಶ ಸ್ವರ ತೆಲ್ಲ.
ಧರ್ಮೇಶ ಸ್ವರತೆಲ್ಲ. ಆ
ಏ ಅಲ್ಲೇದೊಂದ ಇಲ್ಲೇದೊಂದ ಹಾಡ ಕಲ್ಕೊಂಡ ಏಕೆ ಚಾಕಾಗ್ಯಾಳ.
ಬಂದ ಚಾಕಾಗ್ಯಾಳ ಮೂಲ,
ಬಂದ ಈಕಿ ಊಟಕ ಆಗ್ಯಾಳ ಮೋಲ.
ಆಗ್ಯಾಳ ಮೂಲ. ಆಗೆ ಆಗ ಗಾಗೆ ಆಗ
ಏ ಏ ಯಾಕ ಅಲ್ಲೇದೊಂದ ಇಲ್ಲೇದೊಂದ ಪದ್ಯ ಕಲ್ಕೊಂಡ ಏಕೆ ಚಾಕಾಗ್ಯಾಳ.
ಬಂದ ಚಾಕಾಗ್ಯಾಳ ಮೂಲ. ಗೆ ಆಗ ಗಾಗೆ ಆಗ
ಅಲ್ಲ ಇಂಗ್ಲೇಶ್ವರ ಈಶಾನ ಬೆರತಿಲ್ಲ ಶಿರಸ ವೈಜಿ ಸೇವಕ
ಸೇವಕ ಶರತೆಲ್ಲ,
ಶಿರಸ ವೈಜಿ ಸೇವಕ ಸರ ಇಲ್ಲ.
ಸೇವಕ ಶರತೆಲ್ಲ. ಆ
ಏ ಕಂದಲಾಲ ಸಬಣ ಕವಿ ತತ್ವ ಕತಿಗಳಿಗೆ ಶಾಶ್ವತ.
ಕೈಗೆ ಶಾಶ್ವತ ಆರತೆಲ್ಲ. ಗೆ ಆಗ ಗಾಗೆ ಆಗ
ಏ ಏ ಕಂದಲಾಲ ಸಬಣ ಕವಿ ತತ್ವ ಕತಿಗಳಿಗೆ.
ಶಾಶ್ವತ ಆರತೆಲ್ಲ. ಗೆ ಆಗ ಗಾಗೆ ಆಗ. ಹಾ ನಡಿಲಿ ತಮ್ಮ ಸಣ್ಣಾಗಿ.
ಏ ಎಟಲ್ಲ, ಏ ನೀವ್ ಯಾಕೆ?
ಏನ್ ಕಿರ್ಕಿರಪ್ಪ ನೀವು?